ಸರ್, ಹಣಗಳನ್ನು ಗ್ಯಾರಂಟಿಗೆ ಬಳಸ್ಕೋತಾರೆ ಅನ್ನುವಂಥ ಒಂದು ಆರೋಪ.
ಅಲ್ಲ, ಬಳಸ್ಕೊಂಡಿರ್ತಕ್ಕಂಥದ್ದು ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ಸುಳ್ಳು ಯಾಕೆ ಹೇಳ್ಬೇಕು? ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಎಲ್ಲ ಸೇರಿ ಅವರು ಒತ್ತಡ ಮಾಡಿದ್ದಾರೆ ಈಗ. ಸೊ ಮುಖ್ಯಮಂತ್ರಿಯವರು ತೀರ್ಮಾನ ಮಾಡ್ತಾರೆ ಅದನ್ನು.
ಸರ್, ಗ್ಯಾರಂಟಿಗೆ ಹಂಚಿಕೆ ಆದರೆ ಮತ್ತು ವರ್ಕ್ಗಳ ಪೆಂಡಿಂಗು.
ಸ್ವಲ್ಪ ತೊಗೊಂಡಿದ್ದೀರಿ ನೋಡ್ರಿ. ನೀವು ಈ ಗ್ಯಾರಂಟಿಗಳ ಬಗ್ಗೆ ಇವತ್ತೇನು ಮಾತನಾಡ್ತಾರಲ್ಲ, ಬಿಜೆಪಿಯವ್ರು ಏನು ಹೇಳ್ತಾರಲ್ಲ, SCPT TSP ಪ್ರಾರಂಭ ಮಾಡಿದವ್ರು ಯಾರು? ಹಾಂ, ನೀವು ಹಗಲೆಲ್ಲ ಬಂದ ಬಿಜೆಪಿ ಹೇಳೋದು ನಮಗೆ ಕೇಳ್ತಾರಲ್ಲ, ಅವ್ರ ಕಾಲದಾಗ ಎಷ್ಟು ಕೊಟ್ಟಿದ್ದಾರೆ ದುಡ್ಡು SCPT TSPಲಿ? 20 ರಾಜ್ಯಗಳಲ್ಲಿ ಇದಾರೆ, ಎಲ್ಲ SCPT TSP implement ಮಾಡಿದಾರೇನ್ರಿ ಬಿಜೆಪಿಯವರು? ಹಾಂ, have they got any moral right to ask this question? 19 to 20 ಸ್ಟೇಟ್ಸ್ನಲ್ಲಿ BJP ಇದ್ದಾರೆ, ಎಲ್ಲ SCPT TSP ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದಾರೆ ಅವರು. ನಾವು ತಂದ್ಮೇಲೆ ಸುಮ್ಮನೆ ಏನೋ ಒಂದು ಹೇಳೋದು ಸುಮ್ಮನೆ. ನೋಡ್ರಿ, ಇದು ಸ್ಟಾಪ್ ಮಾಡಕ್ಕೆ ಹೇಳ್ರಿ ಬಿಜೆಪಿ ಅವ್ರಿಗೆ. ಆಮೇಲೆ ನೀವು ಕೂಡ ಅವ್ರನ್ನ ಕೇಳಿ ಆ ಪ್ರಶ್ನೆ, ಅವ್ರ ಕಾಲದಲ್ಲಿ ಎಷ್ಟು ಖರ್ಚಾಗಿದೆ ಕೇಳಿ ಹೇಳ್ಬೇಕಲ್ಲ ನೀವು.
ನಾವು ಕೇಳಿದ್ರೆ
ಅಲ್ಲ, ನೀವು ನನ್ನ ರಿಕ್ವೆಸ್ಟ್ ನಿಮಗೆ, ನೀವು ಅದನ್ನು ಕೇಳಿ ಫಸ್ಟು. ನಮ್ಮನ್ನು ಅಟ್ಯಾಕ್ ಮಾಡಿದ ತಕ್ಷಣ ನೀವು ಕೇಳಿ, ಸರ್ ನಿಮ್ಮ ಕಾಲದಲ್ಲಿ ಎಷ್ಟು ಖರ್ಚು ಮಾಡಿದಿರಿ ಹೇಳ್ಬೇಕಲ್ಲ ಅವರು. 2018ರಿಂದ 23ವರೆಗೆ ಅವ್ರ ಅಧಿಕಾರ ಇತ್ತು, ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಹೇಳ್ಬೇಕಲ್ವಾ ಜನಕ್ಕೆ ಬಹಿರಂಗವಾಗಿ. ಅದ್ರ ಬಗ್ಗೆ ಚರ್ಚೆ ಮಾಡಿ ಕೇಳಿ. ಇವತ್ತು ಇಡೀ ದೇಶದಲ್ಲಿ 20 ರಾಜ್ಯಗಳಲ್ಲಿ ಬಿಜೆಪಿ ಇದೆ, ಎಲ್ಲಿ SCPT TSP ಕಾರ್ಯಕ್ರಮ ಮಾಡಿದಾರಾ? ಎಲ್ಲ ಮಾಡಿದಾರಾ? ರಾಜಸ್ಥಾನಲ್ಲಿ, ಗುಜರಾತ್ನಲ್ಲಿ ಎಲ್ಲ ಮಾಡಿದಾರಾ? ಗುಜರಾತ್ 30-40 ವರ್ಷ ಅವರೇ ಆಳ್ತದೆ, ಎಲ್ಲ ಮಾಡಿದಾರಾ? MP L ಮಾಡಿದಾರಾ? ಸುಮ್ಮನೆ ಏನೋ ಮಾತಾಡ್ತಾರೆ, ಬಂದು ಹೇಳ್ತಾರೆ, ನೀವು ನಮ್ಮನ್ನು ಕೇಳ್ತೀರಿ, ಹೇಳ್ರಿ.